Hi friends, welcome back SunilPriya vlog. ಇದು ಗುರುವಾರದ ಲಾಗ್. ರಾತ್ರಿ ನಮ್ಮ ಮನೆಯವರು ನಮ್ಮ ಅಕ್ಕನ ಮಗನ ಬಿಡೋಕ್ಕೆ ಅಂತೇಳಿ ಬೆಂಗಳೂರಿಗೆ ಹೋಗಿದ್ರು. ಇನ್ನು ಅವ್ರು ಬಂದು ಎಬ್ಬಿಸೋವರೆಗೂ ನನಗಂತೂ ಎಚ್ಚರನೇ ಇರಲಿಲ್ಲ. ಇನ್ನು ಬೆಳಗ್ಗೆ ಬಂದಿದ್ದು ಏಳುವರೆ. ಇನ್ನು ಅವ್ರು ಬಂದಿದ್ದ ತಕ್ಷಣ ಎಬ್ಬಿಸಿದ್ದು ಈ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಟ್ರು. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಬಿಸಿನೀರು ಕುಡಿತಾ ಇದ್ದೀನಿ. ಇನ್ನು ನನ್ನ ಮಗಳನ್ನ ಕೂಡ ರಾತ್ರಿ ಅವ್ರ ಅಪ್ಪ ಇರಲಿಲ್ಲ ಅಂತೇಳಿ ಸ್ವಲ್ಪ ಹತ್ಕೊಂಡು ಮಲಗಿದ್ಲು. ಇನ್ನು ಅವಳಿಗೂ ಸ್ವಲ್ಪ ಯಾಕೋ ಮೈ ಬಿಸಿ ಇತ್ತು. ಇನ್ನು ಇಬ್ರಿಗೂ ಸ್ವಲ್ಪ ಸರಿಯಾಗಿ ನಿದ್ದೆ ಇಲ್ದಿರೋ ಕಾರಣ ಸ್ವಲ್ಪ ಮುಖ ಎಲ್ಲ ಊದ್ಕೊಂಡಿತ್ತು. ಇನ್ನು ನಮ್ಮ ಮನೆಯವರು ಕೂಡ ಟೈಮ್ ಆಯಿತು ಅಂತೇಳಿ ಡ್ಯೂಟಿಗೆ ಹೊರಟರು. ಇನ್ನು ನಾನಿಲ್ಲಿ ಸ್ವಲ್ಪ ಪೆಪ್ಪರ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಿಂಡಿಗೆ ಪೆಪ್ಪರ್ ರೈಸ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದಕ್ಕೆ ಒಂದು ಬಾಣಲಿಗೆ ಜೀರಿಗೆ, ಮೆಣಸು ಹಾಕಿ ಚೆನ್ನಾಗಿ ಹುರ್ಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೋಬೇಕು. ಇನ್ನು ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಜಜ್ಜಿರೋ ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಮತ್ತು ಸಣ್ಣದಾಗಿ ಹಚ್ಚಿರೋ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಪುಡಿ ಮಾಡಿರೋದು ಪೌಡ್ರನ್ನ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಅನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಪೆಪ್ಪರ್ ರೈಸ್ ರೆಡಿ ಆಗುತ್ತೆ. ಈ ಥರ ಶೀತ ಏನಾರು ಆದಾಗ ಈ ಥರ ಮಾಡ್ಕೊಂಡು ತಿಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಸಂಜೆ ಮನೆಯಲ್ಲಿ ರಾಯರ ಪೂಜೆನ ಮುಗಿಸಿ ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮೂರು ಜನನೂ ರಾಯರ ಮಠಕ್ಕೆ ಹೋದ್ವಿ. ಅಲ್ಲೇ ಇವತ್ತು ಶ್ರೀರಾಮನವಮಿನ ಆಚರಿಸ್ತಾ ಇದ್ರು. ಹಾಗಾಗಿ ಪಾನಕ ಮತ್ತು ಹೆಸರು ಬೇಳೆ ಕೊಟ್ಟರು ಅಂತ ಈಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ಇವತ್ತಂತೂ ನನಗೆ ತುಂಬ ಖುಷಿಯಾದ ದಿನ ಅಂತಲೇ ಹೇಳ್ಬೋದು. ಏಕೆಂದರೆ ನಾನು ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನನಗೂ ಕೂಡ ಫಸ್ಟ್ ತಿಂಗಳು ಸಂಬಳ ಬಂದಿತ್ತು. ಹೇಳಿ ಗೋಬಿ ಮತ್ತು ಪಾನಿಪುರಿ ತೊಗೊಬಂದು ತಿಂತಾಯಿದ್ವಿ. ಈ ನಮ್ಮ ಹೆಣ್ಮಕ್ಳಂತೂ ಈ ಚಿಕ್ಕ ಚಿಕ್ಕ ವಿಷಯದಲ್ಲಿ ತುಂಬ ಖುಷಿ ಪಡೋದು ಜಾಸ್ತಿ ಅಲ್ವಾ? ಅದರಲ್ಲೂ ನಾವು ದುಡ್ದಿರೋ ದುಡ್ಡು ಅಂದರೆ ಇನ್ನೂ ತುಂಬಾ ಖುಷಿ ಪಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.